ದಯಮಾಡಿ, ಅವ್ನು ತುಂಬಾ ಒಳ್ಳೆ ಕಲಾವಿದ. ಅವ್ನು ಇವಾಗ ಅವ್ನ ಲೈಫಲ್ಲಿ ಒಂದು ದೊಡ್ಡ ಸಕ್ಸಸ್ನ ನೋಡ್ತಿದ್ದ. ಯಾರೆಲ್ಲ ಪ್ರಾಮಾಣಿಕವಾಗಿ ಕಲಾವಿದ್ರಿಗೆ ಏನಾದ್ರು ಸಹಾಯ ಮಾಡ್ಬೇಕು ಅಂತಿದ್ರೆ ದಯಮಾಡಿ ಅದೊಂದು ಕೆಲ್ಸಕ್ಕೆ ಅವನ ಆಸೆ, ಅವ್ನ ಲೈಫಲ್ಲಿ ಇದ್ದಿದ್ದ ಗುರಿನೇ ಅದೊಂದು, ನನ್ನ ತಂಗಿ ಮದ್ವೆ ತುಂಬಾ ಚೆನ್ನಾಗಿ ಮಾಡ್ಬೇಕು.
ಇಲ್ಲಿ ನಾವು ದೊಡ್ಡ ಕುಟುಂಬ ಇದ್ದೀವಿ. ಅಂದ್ರೆ ನಾವ್ ಹೇಳಿದ್ವಿ, ನಾವು ಕಾಮಿಡಿ ಕಿಲಾಡಿಗಳು ಅನ್ನೋದು ಒಂದು ದೊಡ್ಡ ಕುಟುಂಬ ಇದ್ದೀವಿ. ಈ ಕುಟುಂಬ ಏನಿದೆ, ಈ ಕುಟುಂಬ ಸದಸ್ಯರು ನಾವೆಲ್ಲ ಏನಿದ್ದೀವಿ, ನಾವೆಲ್ಲರೂ ಇಲ್ಲಿ ನಿಂತ್ಕೊಂತೀವಿ ಅವ್ರ ಜೊತೆಗೆ. ಸೊ ಇದ್ರ ಜೊತೆಗೆ ಆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಡೆಯಿಂದ ನಾವು ಯಾಕೆ ಒಬ್ಬ ಕಲಾವಿದನಿಗೋಸ್ಕರ ನಾವು ಕೂಡ ನಾವೆಲ್ಲರೂ ಸೇರ್ಕೊಂಡು, ನಾವು ಇಡೀ ಟೀಮ್ ಎಲ್ಲ ಸೇರ್ಕೊಂಡು ನಾವು ಕೂಡ ಕೇಳ್ಕೊಂತ ಇದ್ದೀವಿ, ಸಪೋರ್ಟ್ ಆಗಿ ನೀವು ಕೂಡ ಸಪೋರ್ಟ್ ಆಗಿ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಹೌದು ಸರ್, ಬಿಟ್ಟಿದ್ದು ಅವ್ರು ನನ್ನ ಹತ್ರ ಅದೊಂದೇ ಶೇರ್ ಮಾಡ್ಕೊಳ್ತಿದ್ದು. ಅವ್ನಿಗೆ ನಿನ್ಗೇನು ಆಸೆ, ನನಗೆ ನಮ್ಮಪ್ಪ ಇಲ್ಲ, ನಮ್ಮ ಅಪ್ಪನ ಜಾಗದಲ್ಲಿ ನಾನು ನಿಂತ್ಕೊಂಡು ನನ್ನ ತಂಗಿ ಮದ್ವೆನ ತುಂಬಾ ಜೋರಾಗಿ ಮಾಡ್ಬೇಕು, ಅದೊಂದೇ ನನ್ನ ಆಸೆ. ನನಗೆ ನಾನು ಮದ್ವೆ ಆಗೋ ಆಸೆ ಕೂಡ ಇಲ್ಲ ಅಷ್ಟೇ. ಅವಳೊಬ್ಳು ತುಂಬಾ ಚೆನ್ನಾಗಿ ಮದ್ವೆ ಮಾಡ್ಕೊಟ್ಟು ಒಂದು ಒಳ್ಳೆ ಕಡೆ ಕೊಟ್ಬಿಟ್ರೆ, ಒಬ್ಬ ಅಪ್ಪ ಆಗಿ ಏನ್ ಮಾಡ್ತಿದ್ರು ಆ ಜವಾಬ್ದಾರಿನ ನಾನು ತುಂಬಾ ನೀಟಾಗಿ ನಿಭಾಯಿಸ್ದಂಗೆ ಆಗುತ್ತೆ ಅಂತ ಅಷ್ಟೇ. ಅವ್ನು ಯಾವಾಗ ಕೇಳಿದ್ರು ದೊಡ್ಡ ಹೆಸರು ಮಾಡ್ಬೇಕು, ದುಡ್ಡು ಮಾಡ್ಬೇಕು. ನನಗೂ ಅದನ್ನೇ ಹೇಳ್ತಿದ್ದೆ, ದುಡ್ಡು ದುಡ್ಡು ಅಂತ ಸಾಯ್ಬೇಡಿ, ಎಷ್ಟು ದಿನ ಇರ್ತೀರೋ ಅಷ್ಟು ದಿನ ಖುಷಿಯಾಗಿರಿ ಅಂತ. ಅವ್ನು ಯಾವತ್ತೂ ಸ್ಟೇಜ್ ಮೇಲೆ ಆಕ್ಟ್ ಮಾಡ್ಲಿಲ್ಲ ಸರ್. ಅವ್ನು ಏನಿದ್ದ ಅವ್ನು ಹಾಗೆ ಬರ್ತಿದ್ದ ಸ್ಟೇಜ್ ಮೇಲೆ. ಸುಮ್ಮನೆ ಇಲ್ಲ ಅವನ ಜೊತೆ ಜಾಸ್ತಿ ನಾನು ಯಾವತ್ತೂ ಯಾರ ಬಾಯಲ್ಲೂ ರಾಖಿ ಇಂಥವನು ಅಂತವನು, ನಾವ್ ರಾಖಿ ಏನ್ ಮಾಡ್ತೀವಿ ಅಂತ ಕೇಳಲೇ ಇಲ್ಲ. ಆ ಜಾತ್ರೆ ಸುತ್ತವಾಗಿದ್ದ ಅವನು. ದೇವ್ರ ಮೇಲೆ ಇದ್ದಿದ್ದ ಸ್ವಲ್ಪ ನಂಬಿಕೆ ಹೊರಟೋಯ್ತು ಸರ್.
ನಗಿಸಿದಂತಹ ನಮ್ಮ ಕುಟುಂಬ, ನಾವೆಲ್ಲರೂ ಇಲ್ಲಿ ನಿಂತಿದ್ದೀವಿ, ನಮ್ಮೆಲ್ಲರೂ ಕುಟುಂಬದ ಒಂದು ಕೂಸು ಸೊ ಇವತ್ತು ಇಲ್ಲ ಅನ್ನೋ ಒಂದು ಬೇಸರ ತುಂಬಾ ಇದೆ. ತುಂಬಾ ನೋವಾಗ್ತದೆ ವಿಷಯ ಕೇಳಿದಾಗ. ಯಾಕಂದ್ರೆ ನಾನು ಇದುವರೆಗೂ ಮಂಗಳೂರಿನ ಗೆಳೆಯರು ತುಂಬಾ ಜನ ಇದ್ದಾರೆ, ನಮ್ಮ ಸೀಸನ್ 1 ಆಗಿರ್ಬೋದು, 2 ಆಗಿರ್ಬೋದು, ತುಂಬಾ ಜನ ಇದ್ದಾರೆ. ಆದ್ರೆ ಯಾವುದೋ ಫಂಕ್ಷನ್ಗಳಿಗೆ ಅಂತ ನಾನು ಯಾವಾಗಲೂ ಬಂದಿರಲಿಲ್ಲ ಮಂಗಳೂರಿಗೆ. ಸೊ ಈ ಥರದ್ದೊಂದು ಇನ್ಸಿಡೆಂಟ್ ಆಗಿ ಈ ತರ ಬರ್ಬೇಕಾಯ್ತಲ್ಲ ಅನ್ನೋ ಒಂದು ಬೇಜಾರು ಬಹಳ ಬಹಳ ಇದೆ. ಒಬ್ಬ ಒಳ್ಳೆ ಗೆಳೆಯ, ನಾನು ಹೇಳ್ದಾಗೆ ಯಾರೂ ಕೂಡ ಆತನನ್ನ ಅವ್ರು ಎಲ್ಲಿ ಯಾರ ಜೊತೆಲಿ ಇದ್ರು ನಗ್ನಗ್ತಾ, ರಿಹರ್ಸಲ್ ಟೈಮಲ್ಲೂ ನಗ್ತಾ, ಸ್ಟೇಜ್ ಮೇಲೂ ನಗಿಸ್ತಾ ಇದ್ದಂತ. ಅದನ್ನ ಹೇಳಿದ್ನಲ್ಲ, ಈಗ ಇದೆಲ್ಲ ನಮ್ಮ ಕುಟುಂಬನೇ. ಇದು ಸೀಸನ್ 1 ಸೀಸನ್ 2 ಅಂತ ಏನಿಲ್ಲ, ಎಷ್ಟೇ ಸೀಸನ್ಗಳಾದ್ರೂ ಅದೆಲ್ಲ ನಮ್ಮ ಕುಟುಂಬ. ಸೊ ಆ ಕುಟುಂಬದ ಒಂದು ಕೂಸು ಇಲ್ದಂಗೆ ಆಗಿದೆ. ಒಂದು ಅಂತಂದ್ರೆ ಸ್ವಲ್ಪ ದಿನಗಳ ಹಿಂದೆ, ಸ್ವಲ್ಪ ವರ್ಷಗಳ ಹಿಂದೆ ಅವರ ತಂದೆನ ಕಳ್ಕೊಂಡಿದ್ರು ಅಂತ ಹೇಳಿದ್ರು. ನನಗೆ ಗೊತ್ತಿರಲಿಲ್ಲ ಆಕ್ಚುಲಿ. ಇವತ್ತು ಬರ್ಬೇಕಾದ್ರೆ ಮತ್ತೆ ಎಲ್ಲ ವಿಷಯಗಳನ್ನ ಕೇಳ್ಕೊಂಡ್ ಬಂದಾಗ ಅನ್ಸಿತ್ತು, ತಂದೆ ಕಳ್ಕೊಂಡಿದ್ರು. ಮನೆಗೆ ಆಧಾರ ಸ್ತಂಭವಾಗಿದ್ದಿದ್ದು ನಮ್ಮ ರಾಖಿ. ಸೊ ಈಗ ಅವನು ಕಳ್ಕೊಂಡಿರುವಂತ ತಾಯಿ ಮತ್ತೆ ತಂಗಿ. ಆದ್ರೆ ನಾವು ರಾಖಿ ಇಲ್ಲ, ಆದ್ರೆ ರಾಖಿ ಸ್ಥಾನದಲ್ಲಿ ನಾವೆಲ್ಲರೂ ಇರ್ತೀವಿ. ಆ ತಾಯಿಗೆ ತಂಗಿಗೆ ಸಪೋರ್ಟ್ ಆಗಿ ನಾವೆಲ್ಲರೂ ನಿಂತ್ಕೊಂತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಅಮ್ಮ ಮಗಳಿಗೆ ಈ ನೋವನ್ನ ಭರಿಸುವಂತ ಶಕ್ತಿನ ದೇವ್ರು ಕೊಡ್ಲಿ, ದೇವ್ರು ಕೊಡ್ಲಿ ಅಂತ ಹೇಳ್ತೀವಿ. ಆದ್ರೆ ಅವರು ಎಲ್ಲಾನು ಮಾಡ್ತಾರೆ. ಇಷ್ಟು ಬೇಗ ಒಂದು ಒಳ್ಳೆ ಸಕ್ಸಸ್ನ ಈ ಏಜ್ಗೆ ಕೊಟ್ಟು ಇಡೀ ಕರ್ನಾಟಕ ಜನ ಗುರುತಿಸ್ಕೊಳ್ಳೋ ಥರ ಮಾಡಿ ಇಷ್ಟು ಬೇಗ ಮತ್ತೆ ವಾಪಸ್ ಕರ್ಕೊಳ್ಳುವಂಥ ತಪ್ಪನ್ನ ಯಾಕೆ ಮಾಡ್ದಪ್ಪ ಭಗವಂತ ಅಂತ ಒಂದು ಪ್ರಶ್ನೆ ನಾವು ಮುಂದಗಡೆ ಇಡ್ತೀವಿ. ಆ ಒಂದು ಪ್ರೀತಿ ನಮ್ಮೆಲ್ಲರ ಮಧ್ಯೆ ಇರೋದಕ್ಕೋಸ್ಕರನೇ ಇಲ್ಲಿ ತನಕ ಕರ್ಕೊಂಡ್ ಬಂದಿದೆ. ಸೊ ನಾನು ಹೇಳೋದಷ್ಟೇನೆ, ಸೊ ತಾಯಿ ಮಗಳಿಗೆ ನಾವೆಲ್ಲರೂ ಜೊತೆಲಿ ಇರ್ತೀವಿ, ನೀವುಗಳು ಕೂಡ ಜೊತೆಲಿ ಅಂತ.
ನಾವು ರಾಕಿಯ ಸಾಧನೆ ಬಗ್ಗೆ ಮಾತಾಡ್ಬೇಕು ಅಂತ ಯಾವಾಗಲೂ ಆಸೆ ಇರ್ತೇವೆ ನಮ್ಮ ಟೀಮಲ್ಲಿ. ಇವತ್ತು ಈ ಸ್ಥಿತಿಯಲ್ಲಿ ಮಾತಾಡ್ತಿದ್ದೀವಿ ಅಂತ ನಮ್ಗೆ ಗೊತ್ತಿಲ್ಲ. ಈ ಸ್ಥಿತಿಯಲ್ಲಿ ಮಾತಾಡೋ ಅವಕಾಶ ಸಿಗುತ್ತೆ ಅಂತ ಗೊತ್ತಿಲ್ಲ. ಮತ್ತೆ ಎಲ್ಲರೂ ಬಂದಿದ್ದಾರೆ ಅಷ್ಟೇ. ನಗ್ನಗ್ತಾ ಬಂದಿದ್ದ, ನಗ್ನಗ್ತಾನೆ ಹೋಗಿದ್ದಾನೆ. ನಾವೆಲ್ಲ ಅಳ್ತಾ ಇದ್ವಿ ಅಷ್ಟೇ. ನಾನು ನನಗೆ ದಸ್ಕತ್ ಅಂತ ಮೂವಿ ಕನ್ನಡದಲ್ಲಿ ರಿಲೀಸ್ ಆದಾಗ ಕಾಲ್ ಮಾಡಿದ್ದೆ, ಬಾ ಎಲ್ಲ ಹುಲಿ ವೇಷ ಎಲ್ಲ ಕುಣಿಯಾನ ಎಲ್ಲ ಕೂಡಿಸಿ ಬರೋಕ್ಕಾಗಲಿಲ್ಲ, ಬಿಸಿ ಇದ್ದ. ಅಷ್ಟಾದ್ಮೇಲೆ ಅವನು ಆ್ಯಕ್ಚುಲಿ ಕಾಂತಾರ 2 ಅಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾನೆ. ಒಳ್ಳೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾನೆ. ನಮಗೊಂದು ಸಂಭ್ರಮ ಇತ್ತು, ಒಳ್ಳೆ ಕ್ಯಾರೆಕ್ಟರ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ಶೋಗಳನ್ನು ಕೂಡ ಮಿಂಚ್ತಾ ಇತ್ತು. ಇಷ್ಟು ಬೇಗ ಅವನ ಒಂದು ಜರ್ನಿಯನ್ನು ಸ್ಟಾಪ್ ಮಾಡ್ತಾನೆ ಅಂತ ಗೊತ್ತಿತ್ತು.
ಸ್ಟೇಜ್ ಮೇಲೆ ಕಾಮಿಡಿ, ರಿಯಲ್ ಆಗಿ ಕಾಮಿಡಿ.
ಅಂದ್ರೆ ಅದೇ, ನಾವು ಇಷ್ಟು ಜನರು ಇವತ್ತು ಇಲ್ಲಿ ಏನ್ ಸೇರಿದ್ದಾರೆ ಇದೆಲ್ಲ ಕೂಡ ಅವನ ಅಭಿಮಾನಿಗಳಿದ್ದಾರೆ. Because ಅವನು ಯಾವಾಗಲೂ ಒಬ್ರಿಗೆ ನೋವು ಮಾಡಿದವನಲ್ಲ, ಯಾವಾಗಲೂ ನಗ್ನಗ್ತಾ ಖುಷಿಯಾಗಿದ್ದವನು. ಅವನಿಗೆ ನೋವಿದ್ರು ಕೂಡ ತೋರಿಸ್ಕೊಳ್ತಿರ್ಲಿಲ್ಲ, ಎಲ್ಲರ ಜೊತೆ ಮಿಂಗಲಾಗಿ ಜಲ್ಲಾಗಿದ್ದವನು. ಲೈಫಲ್ಲಿ ತುಂಬಾ ಖುಷಿಯನ್ನು ತೋರಿಸಿದವನು ಅವನು. ನಮ್ಮ ಇಡೀ ಟೀಮ್.
ರಾತ್ರಿ ನೀನು ಮದುವೆ ಆಗಲ್ಲ, ಮದುವೆ ಆಗಲ್ಲ ಅಂತ ಹೇಳ್ತಿದ್ದ. ನಾನು ಮದುವೆ ಬಂದವರು ತಾಯಿನ ಹೇಗೆ ನೋಡ್ಕೊತಾನೆ, ಅದ್ರ ಬದಲು ನಾನು ತಾಯಿ ಜೊತೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕನ್ನೋದು ಆಸೆ ತುಂಬ ಇದೆ. ಅದೇ ನಾವು ಅದೇ ಏನು ಹೇಳೋದಂತಂದ್ರೆ, ಈಗಾಗಲೇ ಕೆಲವರೆಲ್ಲ ನಮ್ಮ ಚಿತ್ರರಂಗದವರು ಕೂಡ ಸಹಾಯ ಮಾಡೋದು ಹೇಳಿದ್ದಾರೆ. ನಮ್ಮ ಇಲ್ಲಿ ಕ್ಲೋಸ್ ರಂಗಭೂಮಿ ಇರ್ಬೋದು, ಎಲ್ಲರೂ ಯಾರಾದರೂ ಜವಾಬ್ದಾರಿ ಪಡ್ಕೊಂಡು ಇವರ ಮನೆಗೆ ಆಧಾರ ಆಗಿದ್ದಾರೆ.
ಯಾಕೆ ಅಂದ್ರೆ ಅವನೊಂಥರ ನಗುಮುಖ ಯಾವಾಗ್ಲೂ. ಅವನು ಇತ್ತೀಚೆಗಷ್ಟೇ ಒಂದು 6 ತಿಂಗಳಿಂದ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿ ಮುಖ ಎಲ್ಲ ಸ್ವಲ್ಪ ಫ್ರಾಕ್ಚರ್ ಆಗಿ, ಅವತ್ತು ಕೂಡ ನಾವು ಹಾಸ್ಪಿಟಲ್ಗೆ ಹೋದಾಗ ನಾವು ಅಳ್ತಿದ್ವಿ ಹೊರತು ಅವನು ಅಳ್ತೇ ಇಲ್ಲ, ಅವ್ನು ನಗ್ತಾನೆ ಇದ್ದ. ನೀವು ಹೋಗಿ ಚಿಲ್ ಮಾಡಿ, ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಕಣೆ ಲೈಫಲ್ಲಿ ಅಂತ ನಾನು.
ನನ್ನ ಸ್ವೀಟೆಸ್ಟ್ ಫ್ರೆಂಡ್ ಅವನ ಯಾವಾಗ್ಲೂ ಸ್ವೀಟು ಸ್ವೀಟು ಅಂತ ಕರೀತಾ ಇದ್ದವನು. ನನ್ಗಿಂತ ಏಜ್ ಅಲ್ಲಿ ದೊಡ್ಡವನು. ಆದ್ರೂ ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ರಿಂದ ನಾನು ಅವನ್ನ ತುಂಬಾ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರೀತಾ ಇದ್ದೆ. ಯಾರು ನಮ್ಮ ಸೆಟ್ಟಲ್ಲಾಗ್ಲಿ, ನಮ್ಮ ಕಲಾವಿದ್ರ ಯಾರಾದ್ರೂ ಆಗ್ಲಿ, ಯಾರಾದ್ರೂ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಹೋಗಿ ಬಂದ ತಕ್ಷಣ ಪ್ರೋತ್ಸಾಹ ಮಾಡೋದು. ಅವ್ನು ಯಾವತ್ತು ಅವನ ಕಷ್ಟ ಅವ್ನು ಯಾರ ಹತ್ರ ಹೇಳ್ಕೊಂಡವನು, ನಮ್ಮ ಹತ್ರ ಎಲ್ಲ ಕಷ್ಟ ಕೇಳೋನು, ನಮ್ಮ ನಗ್ಸೋನು, ಚಿಲ್ ಮಾಡ್ರೆ ಅಂತ ಎಲ್ಲ. ಅವ್ನಿದ್ದ ಕಡೆ ನಗು ಅಷ್ಟೇ, ನಗು ಬಿಟ್ರೆ ಬೇರೆ ಯಾವತ್ತು ನಾನು ಅವನ ಹತ್ತಿದ್ದು ನೋಡಿಲ್ಲ, ಅವ್ನು ನಿಂತಿದ್ದಿಲ್ಲ. ಊರಿಗೆಲ್ಲ ಕರೆಯೋನು, ಬನ್ನಿ ನಮ್ಮೂರ ಹತ್ರ ಬೀಚ್ ಎಲ್ಲ ಇದೆ, ಗಮ್ಮತ್ ಮಾಡುವ, ಚೆನ್ನಾಗಿರುತ್ತೆ ಅಂತ. ಬರ್ತೀನಿ ಬರ್ತೀನಿ, ಆದ್ರೆ ನಾವ್ ಯಾವತ್ತು ಈ ಪರಿಸ್ಥಿತಿಯಲ್ಲಿ ಬರ್ತೀವಿ ಅಂತ ಅನ್ಕೊಂಡಿದ್ದೀವಿ. ನಮ್ ದೊಡ್ಡ ಆಸೆ ಅಂದ್ರೆ ನಮ್ ತಂಗಿ, ತಂದೆ ಕೂಡ ಇಲ್ಲ, ತಂಗಿ ಮದ್ವೆ ಒಂದ್ ಮಾಡ್ಬೇಕು. ಅವ್ನು ನನಗೆ ಗೊತ್ತಿರ್ಲಿಲ್ಲ ಇದು ನನಗೆ ರೀಸೆಂಟ್ ಆಗಿ ಗೊತ್ತಾಗಿತ್ತು. ಅವ್ನ ವಿನ್ನಿಂಗ್ ಅಮೌಂಟ್ ಕೂಡ ನಮ್ ಕಾಮಿಡಿ ಕಿಲಾಡಿ ವಿನ್ ಆದ ಅಮೌಂಟ್ ಕೂಡ ಅವನು ಅವ್ನ ತಂಗಿ ಮದ್ವೆಗೆ ಅಂತ ಫಿಕ್ಸ್ ಡೆಪಾಸಿಟ್ ಮಾಡಿ ಅಂತ ಇಟ್ಕೊಂಡಿದ್ದ. ಅವ್ನ ಫ್ಯಾಮಿಲಿಗೆ ಒಳ್ಳೇದಾಗ್ಬೇಕು.
ಫ್ರೆಂಡ್ಸ್ ಊರಲ್ಲಿ ಯಾವುದು ಆಡಿಷನ್ಗೆ ಹೋದ್ರು ಜೊತೆಗೆ ಹೋಗುವ. ಸೊ ಸೆಲೆಕ್ಟ್ ಆದಾರು ಅಷ್ಟೆ, 8 ವರ್ಷ ಜೊತೆ ಕುಂತು ಒಂದೇ ಜಾಗ. ಅವರ ಆ ಕ್ಷಣಗಳು ತುಂಬ ನೆನಪಾಗುವಂಥ. ಅಲ್ಲೇ ನೈಟ್ 10:30ಗೆ ಫೋನ್ ಮಾಡಿ, ಅಲ್ಲೇ ಹೇಳಪ್ಪ ಪ್ರೋಗ್ರಾಮ್ ಬರ್ತೀಯ, ಬರ್ತೀನಿ, ಬಟ್ ಹೇಳಿ ಕಳಿಸ್ತೀನಿ, ಇವತ್ತು ಬೆಳಿಗ್ಗೆ ಕನ್ಫರ್ಮ್. ನೈಟು 1 ಗಂಟೆ 1:30 ಆಗಿದೆ. ಯಾವುದಕ್ಕೂ ಬೇಜಾರಂತ ಇರಲಿಲ್ಲ. ಏನು ಯಾರೇ ಬೈಲಿ, ಏನು ಏನು ಸೀರಿಯಸ್ ವಿಷಯ ಬೇಜಾರು ಬಂದ ತುಂಬ ಖುಷಿಯಲ್ಲಿದ್ದ.
ನಗಿಸಿದಂತಹ ನಮ್ಮ ಕುಟುಂಬ, ನಾವೆಲ್ಲರೂ ಏನ್ ನಿಂತೀವಿ, ನಮ್ಮೆಲ್ಲರ ಕುಟುಂಬದ ಒಂದು ಕೂಸು ಸೊ ಇವತ್ತು ಇಲ್ಲ ಅನ್ನೋ ಒಂದು ಬೇಸರ ತುಂಬಾ ಇದೆ. ತುಂಬಾ ನೋವಾಗ್ತದೆ ವಿಷಯ ಕೇಳಿದಾಗ. ಯಾಕಂದ್ರೆ ನಾನು ಇದುವರೆಗೂ ಮಂಗಳೂರಿನ ಗೆಳೆಯರು ತುಂಬಾ ಜನ ಇದ್ದಾರೆ, ನಮ್ಮ ಸೀಸನ್ 1 ಆಗಿರ್ಬೋದು, 2 ಆಗಿರ್ಬೋದು, ತುಂಬಾ ಜನ ಇದ್ದಾರೆ. ಆದ್ರೆ ಯಾವುದೋ ಫಂಕ್ಷನ್ಗಳಿಗೆ ಅಂತ ನಾನು ಯಾವಾಗಲೂ ಬಂದಿರಲಿಲ್ಲ ಮಂಗಳೂರಿಗೆ. ಸೊ ಈ ಥರದ್ದೊಂದು ಇನ್ಸಿಡೆಂಟ್ ಆಗಿ ಈ ತರ ಬರ್ಬೇಕಾಯ್ತಲ್ಲ ಅನ್ನೋ ಒಂದು ಬೇಜಾರು ಬಹಳ ಬಹಳ ಇದೆ. ಒಬ್ಬ ಒಳ್ಳೆ ಗೆಳೆಯ, ನಾನು ಹೇಳ್ದಾಗೆ ಯಾರೂ ಕೂಡ ಆತನನ್ನ ಅವ್ರು ಎಲ್ಲಿ ಯಾರ ಜೊತೆಲಿ ಇದ್ರು ನಗ್ನಗ್ತಾ, ರಿಹರ್ಸಲ್ ಟೈಮಲ್ಲೂ ನಗ್ತಾ, ಸ್ಟೇಜ್ ಮೇಲೂ ನಗಿಸ್ತಾ ಇದ್ದಂತ. ಅದೇ ನಾನು ಹೇಳಿದ್ನಲ್ಲ, ಈಗ ಇದೆಲ್ಲ ನಮ್ಮ ಕುಟುಂಬನೇ. ಇದು ಸೀಸನ್ 1 ಸೀಸನ್ 2 ಅಂತ ಏನಿಲ್ಲ, ಎಷ್ಟೇ ಸೀಸನ್ಗಳಾದ್ರೂ ಅದೆಲ್ಲ ನಮ್ಮ ಕುಟುಂಬ.
ಅವರ ಕುಟುಂಬದ ಒಂದು ಕೂಸು ಇಲ್ದೇನೆ ಒಂದು ಅಂತಂದ್ರೆ ಸ್ವಲ್ಪ ದಿನಗಳಿಂದ, ಸ್ವಲ್ಪ ವರ್ಷಗಳಿಂದ ಅವರ ತಂದೆನ ಕಳ್ಕೊಂಡಿದ್ರು ಅಂತ ಹೇಳ್ತಿದ್ರು. ನನಗೆ ಗೊತ್ತಿರಲಿಲ್ಲ ಆಕ್ಚುಲಿ. ಇವತ್ತು ಬರ್ಬೇಕಾದ್ರೆ ಮೊದಲೇ ಎಲ್ಲ ವಿಷಯಗಳನ್ನ ಕೇಳ್ಕೊಂಡ್ ಬಂದಾಗ ತಂದೆ ಕಳ್ಕೊಂಡಿದ್ರು. ಮನೆಗೆ ಆಧಾರ ಸ್ತಂಭವಾಗಿದ್ದಿದ್ದು ನಮ್ಮ ರಾಖಿ. ಸೊ ಈಗ ಅವನು ಕಳ್ಕೊಂಡಿರುವಂತ ತಾಯಿ ಮತ್ತೆ ತಂಗಿ. ಆದ್ರೆ ನಾವು ರಾಖಿ ಇಲ್ಲ, ಆದ್ರೆ ರಾಖಿ ಸ್ಥಾನದಲ್ಲಿ ನಾವೆಲ್ಲರೂ ಇರ್ತೀವಿ. ಆ ತಾಯಿಗೆ ತಂಗಿಗೆ ಸಪೋರ್ಟ್ ಆಗಿ ನಾವೆಲ್ಲರೂ ನಿಂತ್ಕೊಂತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳಕ್ ಇಷ್ಟಪಡ್ತೀವಿ. ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅಮ್ಮ ಮಗಳಿಗೆ ಈ ನೋವನ್ನ ಭರಿಸುವಂತ ಶಕ್ತಿನ ದೇವ್ರು ಕೊಡ್ಲಿ, ದೇವ್ರು ಕೊಡ್ಲಿ ಅಂತ ಹೇಳ್ತೀವಿ. ಆದ್ರೆ ಅವರು ಎಲ್ಲಾನು ಮಾಡ್ತಾರೆ. ಇಷ್ಟು ಬೇಗ ಒಂದು ಒಳ್ಳೆ ಸಕ್ಸಸ್ನ ಈ ಏಜ್ಗೆ ಕೊಟ್ಟು ಇಡೀ ಕರ್ನಾಟಕ ಜನ ಗುರುತಿಸ್ಕೊಳ್ಳೋ ತರ ಮಾಡಿ ಇಷ್ಟು ಬೇಗ ಮತ್ತೆ ವಾಪಸ್ ಕರ್ಕೊಳ್ಳುವಂತ ತಪ್ಪನ್ನ ಯಾಕೆ ಮಾಡ್ದಪ್ಪ ಭಗವಂತ ಅಂತ ಒಂದು ಪ್ರಶ್ನೆ ನಾವು ಮುಂದಗಡೆ ಇಡ್ತೀವಿ.